ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ರಿಟೇಲ್ ಇನ್ವೆಸ್ಟರ್ಗಳ ಫೇವರೇಟ್ ಸ್ಟಾಕ್ ಒಂದರ ಬಗ್ಗೆ BIG BREAKING NEWS ಬಂದಿದೆ, ಅದನ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಈ ಹಿಂದೆನೇ ಇದ್ರ ಬಗ್ಗೆ ಬ್ರೇಕಿಂಗ್ ನ್ಯೂಸ್ ಬಂದಿತ್ತು, ಆಗ ಕೂಡ ಕವರ್ ಮಾಡಿದ್ದೆ. ಇನ್ ಕೇಸ್ ನೀವು ಈ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ. ನೋಡಬಹುದು, ಜಸ್ಟ್ ಫೋರ್ ವೀಕ್ಸ್ ಎಗೋ, ಅಂದ್ರೆ ಒಂದು ತಿಂಗಳ ಹಿಂದೆ ಬಂದಿದ್ದಂತ ಅಪ್ಡೇಟ್. ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಗಳು ಈ ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ ತಗಲಾಕೊಂಡಿದ್ದಾರೆ. ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು ಯಾವ ಕಂಪನಿ ಅಂತ. ಸೊ ನೋಡೋಣ, ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳೋದು. ನಾನಂತೂ ಈ ಸ್ಟಾಕ್ ಅನ್ನ ಅವಾಯ್ಡ್ ಮಾಡಿ ಅಂತಾನೆ ಹೇಳಿದೀನಿ ತುಂಬಾ ದಿನದಿಂದ ಕೂಡ. ಸೊ ಈಗಲೂ ಕೂಡ ಅಷ್ಟೇ, ಈ ಸ್ಟಾಕ್ ಇಂದ ದೂರ ಇರೋದು ಒಳ್ಳೆಯದು. ಗೆಳೆಯರೆ, ಆ ಸ್ಟಾಕ್ ಯಾವ್ದು ಅಂತ ನಾವು ನೋಡೋದಾದ್ರೆ bcg ಅಥವಾ brightcom group limited nine point three eight percent ಇವತ್ತು ನೋಡಬಹುದು. ನೋ ಚಾರ್ಟ್ ಅವೈಲೇಬಲ್, ಅಂದ್ರೆ ಟ್ರೇಡಿಂಗ್ ಸಸ್ಪೆಂಡ್ ಆಗಿದೆ. ಲಾಸ್ಟ್ ಮಂತ್ ಇದ್ರ ಬಗ್ಗೆ N S C B S C announcement ಅನ್ನು ಮಾಡಿದ್ದು. ಜೂನ್ ಹದಿನಾಲ್ಕರಿಂದ ಟ್ರೇಡಿಂಗ್ ಸಸ್ಪೆಂಡ್ ಮಾಡಬೇಕಾಗುತ್ತೆ ನೀವು ರೆಗ್ಯುಲೇಟರಿ ನಾರ್ಮ್ಸ್ ಫಾಲೋ ಮಾಡಿಲ್ಲ ಅಂದ್ರೆ ಅಂತ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿದ್ದು. So ಇವತ್ತಿಂದ ಟ್ರೇಡಿಂಗ್ ಕ್ಲೋಸ್ ಆಗಿದೆ. ಇನ್ ಕೇಸ್ ಯಾರಾದ್ರೂ ಈ ಸ್ಟಾಕ್ ಅನ್ನ ಬೈ ಮಾಡಿದ್ರೆ ಅವರು ಎಕ್ಸಿಟ್ ಆಗೋಕೆ ಅವಕಾಶನೇ ಸಿಗೋದಿಲ್ಲ ಇನ್ನು ಮುಂದೆ. ಹಾಗಾದ್ರೆ ಪೂರ್ತಿ ಟ್ರೇಡಿಂಗ್ ಇರೋದೇ ಇಲ್ವಾ? ಇದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಖಂಡಿತ ಇದ್ರ ಬಗ್ಗೆ ಕೂಡ ನಾವು ತಿಳ್ಕೊಳ್ಳೋಣ. ಗೆಳೆಯರು ನೋಡಬಹುದು, Brightcom Group stock suspended from trading on B S E N S E. ಇವತ್ತಿಂದ ಟ್ರೇಡಿಂಗ್ ಸಸ್ಪೆಂಡ್ ಆಗಿದೆ. So ನೋಡಬಹುದು, the suspension of trading came after the company failed to declare its quarterly earnings for two consecutive quarters ending September thirty twenty twenty-three and December thirty-first twenty twenty-three. ಅಂದ್ರೆ ಕಂಟಿನ್ಯೂಸ್ ಆಗಿ ಎರಡು ಕ್ವಾರ್ಟರ್ಲಿ ರಿಸಲ್ಟ್ಸ್ ಅನ್ನ ಕಂಪನಿ ಅನೌನ್ಸ್ ಮಾಡೇ ಇಲ್ಲ. ಈಗಾಗಲೇ ಮಾರ್ಚ್ ಕೂಡ ಮುಗಿದೋಯ್ತು, ಜೂನ್ ಕೂಡ ಮುಗಿತಾ ಇದೆ. ಸ್ಟಿಲ್ ಕಂಪನಿ ಲಾಸ್ಟ್ ಮೂರು ಕ್ವಾರ್ಟರ್ ನಂಬರ್ಸ್ ಅನ್ನ ರಿಲೀಸ್ ಮಾಡೇ ಇಲ್ಲ. ಹಾಗೆ ಹಲವಾರು ಕಂಪ್ಲೇಂಟ್ಸ್ ಗಳು ಕೂಡ ಈ ಕಂಪನಿಯ ಮೇಲೆ ಬಂದಿದೆ. ಅದಕ್ಕೂ ಕೂಡ ಯಾವುದೇ ರೀತಿಯ ಆಕ್ಷನ್ ತಗೊಂಡಿಲ್ಲ. ಅದು ಕೂಡ ಒಂದು ಕಾರಣ ಕಂಪನಿಯ ಟ್ರೇಡಿಂಗ್ ಅನ್ನ ಸಸ್ಪೆನ್ಷನ್ ಮಾಡ್ಲಿಕ್ಕೆ. ಹಾಗಾದ್ರೆ ಈ ಸ್ಟಾಕ್ ಇನ್ ಮುಂದೆ ಟ್ರೇಡ್ ಆಗೋದೇ ಇಲ್ವಾ ಅಂತ ನೋಡಿದ್ರೆ ಖಂಡಿತ ಹಾಗೇನಿಲ್ಲ. ಕಂಪನಿ ಲಿಸ್ಟಿಂಗ್ ರೆಗ್ಯುಲೇಷನ್ಸ್ ಫಾಲೋ ಮಾಡಿದ್ರೆ ಖಂಡಿತ ಇದು ರೆಸ್ಯೂಮ್ ಆಗುತ್ತೆ, ಅಂದ್ರೆ ಸ್ಟಾರ್ಟ್ ಆಗುತ್ತೆ ಟ್ರೇಡಿಂಗ್. ಹಾಗೆ ಈಗ ಝಡ್ ಕ್ಯಾಟಗರಿಗೆ ಆಡ್ ಮಾಡಿದ್ದಾರೆ. ಸೊ ಝಡ್ ಕ್ಯಾಟಗರಿಗೆ ಆಡ್ ಮಾಡಿದ್ದಾರೆ ಅಂತಂದ್ರೆ ನೀವು ಇಲ್ಲಿ ನೋಡಬಹುದು, after fifteen day of suspension, ಅಂದ್ರೆ ಇವತ್ತಿಂದ ಹದಿನೈದು ದಿನದ ನಂತರ trading will resume on a trade for trade basis or in the Z category on the first trading day of every week for the next six months. ಅಂದ್ರೆ ಮುಂದಿನ ಆರು ತಿಂಗಳುಗಳ ಕಾಲ ವಾರದ ಮೊದಲನೇ trading day, for example normal ಆಗಿ ವಾರದ ಮೊದಲನೇ ಟ್ರೇಡಿಂಗ್ ಡೇ ಅಂದ್ರೆ ಅದು ಸೋಮವಾರ ಆಗಿರುತ್ತೆ. ಸೊ ಸೋಮವಾರ ಮಾತ್ರ ಟ್ರೇಡ್ ಆಗುತ್ತೆ. ಹಾಗೆ ಇನ್ ಕೇಸ್ ಸೋಮವಾರ ಏನಕ್ಕಾದ್ರೂ ರಜೆ ಬಂತು, ಫಾರ್ ಎಕ್ಸಾಂಪಲ್ ಈ ಸೋಮವಾರ ರಜೆ ಇದೆ, ಆ ರೀತಿ ರಜೆ ಏನಾದ್ರೂ ಬಂದ್ರೆ ಮಂಗಳವಾರ ಟ್ರೇಡ್ ಆಗುತ್ತೆ ಅಂತ ವಾರ. ಇನ್ನುಳಿದಂತೆ ಬರೀ ಸೋಮವಾರ ಮಾತ್ರ ಟ್ರೇಡಿಂಗ್ ಇರುತ್ತೆ. ಸೊ ಟ್ರೇಡಿಂಗ್ ಅಂತಂದ್ರೆ ನೀವು ಇಲ್ಲಿ ನೋಡಬಹುದು, meanwhile under the trade for trade category only delivery trades are permitted.
And no intraday trading allowed. ಅಲ್ಲಿ ಇಂಟ್ರಾಡೇ ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ, ಓನ್ಲಿ ಡೆಲಿವರಿ ಟ್ರೇಡ್. ಅಂದ್ರೆ ಬೈಯಿಂಗ್ ಸೆಲ್ಲಿಂಗ್ ಅನ್ನ ಮಾಡಬಹುದು, ಬಟ್ ಡೆಲಿವರಿ ಬೇಸಿಸ್ ಅಲ್ಲಿ. ಸೊ ಹಾಗಾಗಿ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಫಂಡ್ಸ್ ಕೂಡ ಬೇಕಾಗುತ್ತೆ. ನಿಮ್ಗೆ ಯಾವುದೇ ರೀತಿಯ ಮಾರ್ಜಿನ್ ಸಿಗೋದಿಲ್ಲ. ಸೊ ಟೋಟಲಿ ಹೇಳ್ಬೇಕಂದ್ರೆ ಡೇ ಟ್ರೇಡಿಂಗ್ ಅಲೋ ಇರೋದಿಲ್ಲ, ಓನ್ಲಿ ಡೆಲಿವರಿ ಟ್ರೇಡ್ ಅವೈಲೇಬಲ್ ಇರುತ್ತೆ. ಹಾಗೆ ಲಾಸ್ಟ್ ಮಂತ್ ಈ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ಮೇಲೆ ಜೂನ್ ಹನ್ನೊಂದನೇ ತಾರೀಕು ಕಂಪನಿ ಸೆಪ್ಟೆಂಬರ್ ಕ್ವಾರ್ಟರ್ ರಿಸಲ್ಟ್ ಕೂಡ ಅನೌನ್ಸ್ ಮಾಡಿದೆ. ಸೊ ನೀವು ಇಲ್ಲಿ ನೋಡಬಹುದು, However, on June eleven the company declared results only for the September quarter and the first half of the financial year twenty four. So announcement ಅನ್ನ ಮಾಡಿದೆ, ಆದ್ರೆ ನೆಕ್ಸ್ಟ್ ಡಿಸೆಂಬರ್ ಕ್ವಾರ್ಟರ್ ರಿಸಲ್ಟ್ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ ಅನ್ನ ಕೊಟ್ಟಿಲ್ಲ. ನೀವು ಇಲ್ಲಿ ನೋಡಬಹುದು, without providing clarity on when the December quarter results would be announced. ಇದ್ರ ಬಗ್ಗೆ ವಿತೌಟ್ ಅನೌನ್ಸ್ಮೆಂಟ್, ಯಾವುದೇ ರೀತಿಯ ಅನೌನ್ಸ್ಮೆಂಟ್ ಅನ್ನಾಗ್ಲಿ ಅಥವಾ ಕ್ಲಾರಿಟಿ ಆಗ್ಲಿ ಕೊಟ್ಟೇ ಇಲ್ಲ ನೆಕ್ಸ್ಟ್ ಕ್ವಾರ್ಟರ್ ರಿಸಲ್ಟ್ ಯಾವಾಗ ಬರುತ್ತೆ ಅಂತ. ಸಿಂಪ್ಲಿ ಒಂದು ಕ್ವಾರ್ಟರ್ ರಿಸಲ್ಟ್ ಅನ್ನ ಪಬ್ಲಿಷ್ ಮಾಡಿದೆ. ಅದು ಕೂಡ ಈಗ ಬಿ ಎಸ್ ಇ ವೆಬ್ಸೈಟ್ ಅಲ್ಲಿ ಅವೈಲೇಬಲ್ ಇಲ್ಲ. ಅಲ್ಲಿನ ರಿಸಲ್ಟ್ ಒಂದ್ಸಲ ಇಲ್ಲಿ ಮೆನ್ಷನ್ ಮಾಡಿರುವಂತದನ್ನ ನೋಡೋದಾದ್ರೆ ನೋಡಬಹುದು, Revenue remained flat hundred and twelve crore, earning before interest, tax, depreciation and amortisation fell to rupees one crore. ಅಂದ್ರೆ ಮೂರು ಪಾಯಿಂಟ್ ಒಂಬತ್ತು ಎರಡು ಕೋಟಿ ಇದ್ದದ್ದು ಒಂದು ಕೋಟಿಗಿಳಿದಿದೆ ಇಯರ್ ಆನ್ ಇಯರ್. ನಂತರ ನೆಟ್ ಪ್ರಾಫಿಟ್ ಅರವತ್ಮೂರು ಲಕ್ಷ ಇದೆ, ಹಿಂದಿನ ವರ್ಷ ಐವತ್ತೊಂಬತ್ತು ಲಕ್ಷ ಇತ್ತು. ಹಾಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಅಲ್ಲೂ ಕೂಡ ಸಾಕಷ್ಟು ಅಲಿಗೇಷನ್ಸ್ ಇದೆ, ಆರೋಪಗಳಿದೆ. ನೀವು ಇಲ್ಲೇ ನೋಡಬಹುದು, ಕಂಪನಿಯ ಮ್ಯಾನೇಜ್ಮೆಂಟ್ ಪರ್ಸನ್ಸ್ ಮೇಲೂ ಕೂಡ ಸಾಕಷ್ಟು ಆರೋಪಗಳಿದೆ. ಅದನ್ನ ಸೆಬಿ ಎನ್ಕ್ವೈರ್ ಕೂಡ ಮಾಡ್ತಾ ಇದೆ. ನೋಡಬಹುದು, ಇಲ್ಲೂ ಕೂಡ ಹಲವಾರು ಕಂಪ್ಲೇಂಟ್ಸ್ ಕೂಡ ಬಂದಿದೆ ಇದಕ್ಕೆ ಸಂಬಂಧಪಟ್ಟಂತೆ. ಸೊ ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಸಾಕಷ್ಟು ಸಮಸ್ಯೆಗಳಲ್ಲಿ ಸಿಲುಕಿರುವಂತಹ company, especially corporate governance issues ಇರುವಂತಹ company. In case corporate governance issues ಇಲ್ಲ ಅಂತಂದಿದ್ರೆ ಕಂಪನಿ ರಿಸಲ್ಟ್ ಅನ್ನ ಪಬ್ಲಿಷ್ ಮಾಡೇ ಮಾಡಿರ್ತಿತ್ತು. ಸೊ ಯಾಕೆ ರಿಸಲ್ಟ್ ಅನ್ನ ಅನೌನ್ಸ್ ಮಾಡುವಂತ ನಿರ್ಧಾರ ಮಾಡ್ತಾ ಇರ್ಲಿಲ್ಲ? ಸೊ ನೀವು ಇಲ್ಲಿ ನೋಡಬಹುದು, ಜೂನ್ಗೆ ಲಾಸ್ಟ್ ಜೂನ್ ಟ್ವೆಂಟಿ ಟ್ವೆಂಟಿ ತ್ರೀಗೆ ಸೆಪ್ಟೆಂಬರ್ ರಿಸಲ್ಟ್ ಇಲ್ಲಿ ಅಪ್ಡೇಟ್ ಇಲ್ಲ, ಡಿಸೆಂಬರ್ ರಿಸಲ್ಟ್ ಇಲ್ಲ, ಮಾರ್ಚ್ ರಿಸಲ್ಟ್ ಇಲ್ಲ. ಈಗಾಗಲೇ ಜೂನ್ ಟ್ವೆಂಟಿ ಟ್ವೆಂಟಿ ಫೋರ್ ಮುಗಿತಾ ಬಂತು. ಸೊ ಸ್ಟಿಲ್ ಲಾಸ್ಟ್ ಮೂರ್ ಕ್ವಾರ್ಟರ್ ರಿಸಲ್ಟ್ ಇಲ್ಲ. ಇದಷ್ಟೇ ಅಲ್ಲ, ನೀವೇನು ಬಿ ಎಸ್ ಇ ವೆಬ್ಸೈಟ್ ಗೆ ಬಂದ್ರೆ ಇಲ್ಲಿ ಅನೌನ್ಸ್ಮೆಂಟ್ ಸೆಕ್ಷನ್ ಗೆ ಬಂದ್ರೆ ಸಾಕಷ್ಟು ಅನೌನ್ಸ್ಮೆಂಟ್ ಗಳು ಬಂದಿದ್ದಾವೆ ಲಾಸ್ಟ್ ಒಂದು ವಾರದಲ್ಲಿ. ನೀವು ಇಲ್ಲಿ ನೋಡಬಹುದು, ಏಳನೇ ತಾರೀಕು ಕಂಪನಿ ಬೋರ್ಡ್ ಮೀಟಿಂಗ್ ಬಗ್ಗೆ ಒಂದು ಅಪ್ಡೇಟ್ ಅನ್ನು ಕೊಡ್ತಾರೆ. ಬೋರ್ಡ್ ಮೀಟಿಂಗ್ ಬಗ್ಗೆ ಅದು ಎಂಟನೇ ತಾರೀಕು ಬೋರ್ಡ್ ಮೀಟಿಂಗ್ ಇದೆ ಅಂತ. ಸೊ ಎಂಟನೇ ತಾರೀಕು ಏನ್ರ ಬಗ್ಗೆ ನೋಡಬಹುದು, Appointment and resignation of auditors. ಅಂದ್ರೆ ಆಡಿಟರ್ಸ್ ಕೂಡ ರೆಸಿಗ್ನೇಷನ್ ಮಾಡಿದ್ದಾರೆ. ಹಿಂದಿನ ಆಡಿಟರ್ಸ್ ಏನಿದ್ರು ಅವರು ರಿಸೈನ್ ಮಾಡಿದ್ದಾರೆ, ಅವರ ಪ್ಲೇಸ್ಗೆ ಬೇರೆ ಆಡಿಟರ್ಸ್ ಅನ್ನು ಕೂಡ ಅಪಾಯಿಂಟ್ ಮಾಡಿದೆ ಕಂಪನಿ. ಅಂದ್ರೆ ಅನೌನ್ಸ್ಮೆಂಟ್ ಗಳನ್ನ ನೋಡಿ, ಟೈಮ್ ಲೈನ್ ಅನ್ನ. ಇನ್ ಕೇಸ್ ಆಡಿಟರ್ಸ್ ರಿಸೈನ್ ಮಾಡಿದ್ದಾರೆ ಅಂದ್ರೆ ಇಮಿಡಿಯೇಟ್ಲಿ ಅನೌನ್ಸ್ಮೆಂಟ್ ಅನ್ನ ಮಾಡಬೇಕು. ಅದರ ನಂತರ ಹೊಸ ಆಡಿಟರ್ಸ್ ಅಪಾಯಿಂಟ್ಮೆಂಟ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಬೋರ್ಡ್ ಮೀಟಿಂಗ್ ಅನ್ನ ಕರಿಬೇಕು. ಆದ್ರೆ ಒಂದರಲ್ಲೇ ಎರಡನ್ನೂ ಮಾಡಿದೆ. ಜೊತೆಗೆ ಇವರು ರಿಸೈನ್ ಮಾಡಿದ್ರೆ ಇನ್ನೊಬ್ರು ಇಮಿಡಿಯೇಟ್ಲಿ ಅಪಾಯಿಂಟ್ಮೆಂಟ್ ಕೂಡ ಆಗಿದೆ. ನೀವು ಇಲ್ಲಿ ನೋಡಬಹುದು, ಬ್ರಾಂಡ್ ಅಂಡ್ ಅಸೋಸಿಯೇಟ್ಸ್ ರಿಸೈನ್ ಮಾಡಿದ್ದಾರೆ, ಅವ್ರ ಜಾಗಕ್ಕೆ D P Sharda and co appointment ಮಾಡಿದ್ದಾರೆ, ಅದು ವಿತ್ ಇನ್ ಟೂ ಡೇಸ್ ಅಲ್ಲಿ. ಅದರ ನಂತರ ಒಂಬತ್ತನೇ ತಾರೀಕು ಒಂದು ಅನೌನ್ಸ್ಮೆಂಟ್ ಬಂದಿದೆ, ಎಸ್ಪೆಷಲಿ ಈ ರಿಸಲ್ಟ್ ಅನ್ನು ಅನೌನ್ಸ್ ಮಾಡೋದ್ರ ಬಗ್ಗೆ. ಹನ್ನೊಂದನೇ ತಾರೀಕು ರಿಸಲ್ಟ್ ಅನೌನ್ಸ್ಮೆಂಟ್ ಬಗ್ಗೆ ಬೋರ್ಡ್ ಮೀಟಿಂಗ್ ಇಂಟಿಮೇಷನ್ ಒಂಬತ್ತನೇ ತಾರೀಕು. ಹನ್ನೊಂದನೇ ತಾರೀಕು ರಿಸಲ್ಟ್ ಬಂದಿದೆ. ಇನ್ ಕೇಸ್ ನಾವು ಇದನ್ನ ಕ್ಲಿಕ್ ಮಾಡಿದ್ರೆ, ಇಲ್ಲಿ ಏನಾದರೂ ಈ ಫೈಲ್ ಅನ್ನ ಕ್ಲಿಕ್ ಮಾಡಿದ್ರೆ ಇಲ್ಲೇನು ಬರ್ತಾನೆ ಇಲ್ಲ. ನೋಡಬಹುದು, "File or directory not found." ಈ ರೀತಿ ಮಾಹಿತಿ ಬರ್ತಾ ಇದೆ ಬಿ ಎಸ್ ಇ ವೆಬ್ಸೈಟ್ ಅಲ್ಲಿ. ಇದೆಲ್ಲವನ್ನು ನೋಡಿದಾಗ ಖಂಡಿತ ಇಲ್ಲಿ ಯಾವುದೇ ರೀತಿಯ ಪಾಸಿಟಿವ್ಸ್ ಇಲ್ಲವೇ ಇಲ್ಲ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಲಿಕ್ಕೆ. ಎಲ್ಲಾನು ಕೂಡ ರೆಡ್ ಫ್ಲಾಗ್ಸೆ. ಈ ರೀತಿ ಏಕಾಏಕಿ ನಿರ್ಧಾರಗಳನ್ನ ತಗೊಳ್ಳೋದು ಕೂಡ ರೆಡ್ ಫ್ಲಾಗ್. ರಿಸಲ್ಟ್ ಅನ್ನ ಮೂರ್ ಕ್ವಾರ್ಟರ್ ಮುಗಿದ್ರು ಕೂಡ ಅನೌನ್ಸ್ಮೆಂಟ್ ಅನ್ನ ಮಾಡದೇ ಇರೋದು, ಅದು ಕೂಡ ರೆಡ್ ಫ್ಲಾಗ್. ಜೊತೆಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ಹತ್ತಾರು ಅಲಿಗೇಷನ್ಸ್, ಒಂದಲ್ಲ ಎರಡಲ್ಲ ಹತ್ತಾರು ಅಲಿಗೇಷನ್ಸ್ ಇದೆ. ಸ್ಟಾಕ್ ಪ್ರೈಸ್ ಮ್ಯಾನಿಪುಲೇಟ್ ಮಾಡಿದ್ದಾರೆ ಅಂತ, ಆಪರೇಟರ್ಸ್ ಜೊತೆ ಸೇರ್ಕೊಂಡು ಸ್ಟಾಕ್ ಪ್ರೈಸ್ ಮೂವ್ಮೆಂಟ್ ತಂದಿದ್ದಾರೆ ಅಂತ, ಕಂಪನಿಯ ಪ್ರಮೋಟರ್ಸ್ ಆಪರೇಟರ್ಸ್ ರೀತಿ ವರ್ಕ್ ಮಾಡಿದ್ದಾರೆ ಅಂತ, ಇದೇ ರೀತಿ ಹತ್ತಾರು ಅಲಿಗೇಷನ್ಸ್ ಇದೆ. ಸೊ ಈ ರೀತಿಯಲ್ಲಿ ಇರುವಂತ ಕಂಪನಿಲಿ ನಾವು ಇನ್ವೆಸ್ಟ್ ಮಾಡೋದು ಅಂತಂದ್ರೆ ಖಂಡಿತ ಜೂಜಾಟಕ್ಕೆ ಸಮ. ತುಂಬಾ ಜನ ಹೇಳ್ತಾ ಇರ್ತಾರೆ ಸ್ಟಾಕ್ ಮಾರ್ಕೆಟ್ ಒಂದು ಗ್ಯಾಂಬ್ಲಿಂಗ್ ಇದ್ದಂಗೆ, ಜೂಜು ಅಂತ. ಖಂಡಿತ ಅಂತವ್ರಿಗೆ ಆ ಎಕ್ಸ್ಪೀರಿಯನ್ಸ್ ಬಂದಿರೋದು ಇಂಥ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದಾನೆ. ಯಾಕೆಂದ್ರೆ ಸ್ಟಾಕ್ ಮಾರ್ಕೆಟ್ ಖಂಡಿತ ಗ್ಯಾಂಬ್ಲಿಂಗ್ ಅಂತೂ ಅಲ್ವೇ ಅಲ್ಲ. ನೀವು ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ನಿಮ್ಮನ್ನ ಶ್ರೀಮಂತರನ್ನಾಗಿ ಮಾಡುವಂತ ಒಂದು ಪ್ಲಾಟ್ಫಾರ್ಮ್ ಸ್ಟಾಕ್ ಮಾರ್ಕೆಟ್. ಆದ್ರೆ ತಿಳ್ಕೊಳ್ಳದೆ ಒಂಬತ್ತು ರೂಪಾಯಿ ಇದೆ, ಎಂಟು ರೂಪಾಯಿ ಇದೆ ಅಂತ ಸ್ಟಾಕ್ ಪ್ರೈಸ್ ಅನ್ನ ನೋಡಿ ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ಖಂಡಿತ ಇದು ಗ್ಯಾಂಬ್ಲಿಂಗ್ ಅಥವಾ ಜೂಜಡ್ಡೆ ಅಂತಾನೆ ಹೇಳ್ಬೋದು. ಸೊ ಯಾರು ಕಂಪನಿಗಳನ್ನ ಅನಾಲಿಸಿಸ್ ಮಾಡಿ, ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿ, ಆ ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ, ಮುಂದಿನ ದಿನಗಳಲ್ಲಿ ಈ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತಾ ಇಲ್ವಾ ಅನ್ನೋದನ್ನ ಅನಲೈಸ್ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೋ ಅಂತವ್ರಿಗೆ ಖಂಡಿತ ಸ್ಟಾಕ್ ಮಾರ್ಕೆಟ್ ಒಂದು ಅಪಾರ್ಚುನಿಟಿ. ಸೊ ಯಾರು ಕಣ್ ಮುಚ್ಕೊಂಡು ರಾತ್ರೋರಾತ್ರಿ ಶ್ರೀಮಂತರಾಗ್ಬೇಕು ಅಂತ ಬರ್ತಾರೋ ಅವ್ರಿಗೆ ಜೂಜು ಅಡ್ಡೆನೆ. ಖಂಡಿತ ಇಲ್ಲಿ ರಾತ್ರೋರಾತ್ರಿ ಶ್ರೀಮಂತರಾಗಕ್ ಆಗೋದಿಲ್ಲ. ಅದಂತೂ ಕನಸಿನ ಮಾತು, ಕನ್ಸಲ್ಲಿ ಏನಾದ್ರೂ ಆಗ್ಬೋದೇನೋ, ರಿಯಾಲಿಟಿ ಅಂತೂ ಅಸಾಧ್ಯ ಅಂತಾನೆ ಹೇಳ್ಬೋದು. ಇನ್ ಕೇಸ್ ತುಂಬಾ ಜನ ಹೇಳ್ಬೋದು ಟ್ರೇಡರ್ಸ್ ದುಡ್ಡು ಮಾಡ್ತಾರೆ ಅಂತ, ಟ್ರೇಡರ್ಸ್ ಮಾಡ್ಬೋದು. ಬಟ್ ನಾವ್ ಈ ಹಿಂದೆ ನೋಡಿದೀವಿ ಹಿಸ್ಟ್ರಿಯನ್ನ, ಶೇಕಡ ತೊಂಬತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಟ್ರೇಡರ್ಸ್ ಲಾಸ್ ಮಾಡ್ಕೊಳ್ತಿದ್ದಾರೆ ಅಂತ. ಸೊ ಮಾಡ್ಕೊಳ್ತಿರೋದು ಎಷ್ಟು, ಬೆರಳೆಣಿಕೆ ಎಷ್ಟು ಜನ ಅಥವಾ ಬೆರಳೆಣಿಕೆ ಎಷ್ಟು ಪರ್ಸೆಂಟೇಜ್. ನಾವು ಇನ್ನೂ ಒಂದು ನೋಡಿದೀವಿ ಎಫ್ ಅಂಡ್ ಓದಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ಜನ ಲಾಸ್ ಮಾಡ್ಕೊಳ್ತಿದ್ದಾರೆ ಅಂತ. ಅಂದ್ರೆ ನೂರಲ್ಲಿ ತೊಂಬತ್ತೆಂಟು ಪರ್ಸೆಂಟ್ ಅಥವಾ ತೊಂಬತ್ತೆಂಟು ಜನ ಲಾಸ್ ಮಾಡ್ಕೊಳ್ತಿದ್ದಾರೆ ಅಂದ್ರೆ ಲಾಭ ಮಾಡ್ಕೊಳ್ತಿರೋದು ಜಸ್ಟ್ ಟೂ ಪರ್ಸೆಂಟ್ ಅಥವಾ ನೂರಕ್ಕೆ ಇಬ್ರು. ಆ ಇಬ್ರಲ್ಲಿ ನೀವೊಬ್ರಾಗ್ಲಿಕ್ಕೆ ಸಾಧ್ಯನಾ? ಅದು ಆಲ್ಮೋಸ್ಟ್ ಇಂಪಾಸಿಬಲ್ ಅಂತಾನೆ ಹೇಳ್ಬೋದು. ಹಾಗಾಗಿ ಖಂಡಿತ ಇಂತಹ ಕಂಪನಿಗಳಿಂದ ದೂರ ಇರಿ. ಅದು bcg ಆಗಿರ್ಲಿ ಅಥವಾ ಯಾವುದೇ ಕಂಪನಿ ಆಗಿರ್ಲಿ, ಈ ರೀತಿ ಅಲಿಗೇಷನ್ಸ್ ಇರುವಂತ ಕಡೆ, ಹಾಗೆ ರೆಗ್ಯುಲೇಟರಿ ನಾರ್ಮ್ಸ್ ಅನ್ನೇ ಫಾಲೋ ಮಾಡದೇ ಇರುವಂತ ಕಡೆ ಇನ್ವೆಸ್ಟ್ ಮಾಡಿ ಪಡ್ಕೊಳ್ಳೋದು ಝೀರೋ, ಕಳ್ಕೊಳ್ಳೋದು ನಮ್ಮ ಕ್ಯಾಪಿಟಲ್. ಹಾಗಾಗಿ ದೂರ ಇರಿ. ಹಾಗೆ ನಾವು ಈ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ನೋಡಿದ್ರೆ ಒನ್ ಇಯರ್ ಅಲ್ಲಿ ನೋಡ್ಬೋದು ಅರವತ್ತೇಳು ಪರ್ಸೆಂಟ್ ಡೌನ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಮುನ್ನೂರ ಹನ್ನೊಂದು ಪರ್ಸೆಂಟ್ ಕಾಣುತ್ತೆ. ಆದ್ರೆ ಯಾವ ರೀತಿ ಪಂಪ್ ಆಗಿದೆ ನೋಡ್ಬೋದು ಈ ಸ್ಟಾಕ್, ಮೂರು ಸಾವಿರ ಪರ್ಸೆಂಟ್. ಅದು ಮಾರ್ಚ್ ಇಪ್ಪತ್ತೊಂದರಿಂದ ಡಿಸೆಂಬರ್ ಇಪ್ಪತ್ತೊಂದು, ಅಂದ್ರೆ just seven to eight months ಅಲ್ಲಿ ಮೂರು ಸಾವಿರ ಪರ್ಸೆಂಟ್ ರ್ಯಾಲಿ ಹೋಗಿದೆ. ನಂತರ ಕ್ಯಾಲ್ಕುಲೇಟ್ ಮಾಡಿದ್ರೆ ಹೈಯಿಂದ ನೋಡ್ಬೋದು ತೊಂಬತ್ತೆರಡು ಪರ್ಸೆಂಟ್ ಕ್ರಾಶ್ ಆಗಿದೆ. ಗೊತ್ತಿಲ್ಲ ಎಷ್ಟು ಜನ ಈ ಸ್ಟಾಕ್ ಅಲ್ಲಿ ತಗಲಾಕೊಂಡಿದ್ದೀರಿ ಅಂತ. ನಾನಂತೂ ಸಾಕಷ್ಟು ಸಲ ಕವರ್ ಮಾಡ್ದಾಗೆಲ್ಲ ಹೇಳಿದ್ದೀನಿ. ತುಂಬಾ ಜನ ನನ್ ಮೇಲೆ ಬೇಜಾರ್ ಮಾಡ್ಕೊಂಡಿರೋ ಅಂತವ್ರು ಇದ್ದಾರೆ ಕಮೆಂಟ್ ಸೆಕ್ಷನ್ ಅಲ್ಲಿ, ಸರ್ bcg ಯಾಕೆ ಸರ್ ಪದೇ ಪದೇ ಕವರ್ ಮಾಡ್ತೀರಿ ಅಂತಾನು ಕೂಡ ಹೇಳಿದ್ದಾರೆ. ಯಾಕೆ ಅಂತಂದ್ರೆ ಇದೇ ಕಾರಣಕ್ಕೆ ನಾನು ರಿಪೀಟ್ ಮಾಡ್ತಿದ್ದೆ, ಇಂತಹ ಸ್ಟಾಕ್ ಇಂದ ದೂರ ಇರಿ, ಸಾಕಷ್ಟು ಸಮಸ್ಯೆಗಳಿದೆ, ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ಸಾಕಷ್ಟು ಅಲಿಗೇಷನ್ಸ್ ಇದೆ, ದೂರ ಇರಿ ದೂರ ಇರಿ ಅಂತಾನೆ ಹೇಳ್ತಿದ್ದೆ. ಬಟ್ ಸ್ಟಿಲ್ ಪ್ರಶ್ನೆಗಳು ಬಂದೇ ಬರುವು, ಯಾಕಂದ್ರೆ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗೋದು ಸ್ಟಾಕ್. ಅಂತ ಸಮಯದಲ್ಲಿ ಅಬ್ವಿಯಸ್ಲಿ ಪ್ರಶ್ನೆಗಳು ಬಂದೇ ಬರುತ್ತೆ. ಸೊ ಅಂತ ಸಮಯದಲ್ಲಿ ನಾನು ಇದನ್ನ ಕವರ್ ಮಾಡಿದಾಗ ನಮ್ಮ ಕೆಲವು ರೆಗ್ಯುಲರ್ ವ್ಯೂವರ್ಸ್ ಸುಮ್ಮನೆ ಏನಕ್ಕೆ ಕವರ್ ಮಾಡ್ತೀರಿ ಸರ್, ಬಿಟ್ಬಿಡಿ ಆ ಸ್ಟಾಕ್ ಅನ್ನ ಅಂತ ಕೂಡ ಹೇಳಿರೋರು ಇದ್ದೀರಿ. ಸೊ ಖಂಡಿತ ಇದರಿಂದ ಒಂದು ಪಾಠ ಎಲ್ಲರಿಗೂ ಕೂಡ, ನೀವು ಇನ್ವೆಸ್ಟ್ ಮಾಡಿರಿ ಮಾಡಿಲ್ದೇ ಇರಿ, ನೈಂಟಿ ನೈನ್ ಪರ್ಸೆಂಟ್ ಇನ್ವೆಸ್ಟ್ ಮಾಡಿಲ್ಲ, ಕೆಲವು ವ್ಯೂವರ್ಸ್ ಮಾತ್ರ ಮಾಡಿದ್ದೀರಿ. ಹಿಂದಿನ ವಿಡಿಯೋಗೆ ಕಮೆಂಟ್ ಗಳನ್ನ ನೋಡಿದ್ದೀರಿ. ಹದಿನೈದು ದಿನದ ನಂತರ ವಾರದಲ್ಲಿ ಒಂದಿನ ಅಂದ್ರೆ ಮೊದಲನೇ ದಿನ ಟ್ರೇಡಿಂಗ್ ಇರುತ್ತೆ, ಸಾಧ್ಯವಾದ್ರೆ ಎಕ್ಸಿಟ್ ಆಗಿ ಅಂತ ಹೇಳ್ಬೋದು ಅಷ್ಟೇ. ಬಟ್ ಗೊತ್ತಿಲ್ಲ, ಎಕ್ಸಿಟ್ ಆಗಕ್ಕೆ ಅವಕಾಶ ನಿಮ್ಗೆ ಸಿಗುವಂತ ಚಾನ್ಸಸ್ ಕೂಡ ಕಡಿಮೆ.
ಯಾಕಂದ್ರೆ ಲಾಸ್ಟ್ ಒನ್ ಮಂತ್ ಅಲ್ಲಿ ಅವಕಾಶಗಳನ್ನ ನೋಡ್ಬೋದು, ಇಪ್ಪತ್ಮೂರು ಪರ್ಸೆಂಟ್ ಡೌನ್ ಇದೆ. ನೋಡ್ಬೋದು ಇಲ್ಲಿ ಮತ್ತೆ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗಿದೆ ಒಂದಷ್ಟು ದಿನ, ಇಪ್ಪತ್ತಾರು ಪರ್ಸೆಂಟ್ ಜಂಪ್ ಆಗಿದೆ. ಸೊ ಇಂತಹ ಕಡೆ ಕೂಡ ಸುಮಾರು ಜನ ಬೈಯಿಂಗ್ ಅನ್ನ ಮಾಡ್ತಾರೆ, ಮತ್ತೆ ಕೂಡ ತಗಲಾಕೊಳ್ತಾರೆ. ಯಾಕಂದ್ರೆ ರ್ಯಾಲಿ ಬಂತ ಬೈಯಿಂಗ್. ಸೊ ಇಲ್ಲೂ ಕೂಡ ನೋಡ್ಬೋದು, in case last few days ಹಿಂದೆ ಕೂಡ ಟೆನ್ ಪರ್ಸೆಂಟ್ ರ್ಯಾಲಿ ಬಂದಿದೆ. ಅಂದ್ರೆ ಸರ್ಕ್ಯೂಟೇ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗಿದೆ. ಅಂತ ಸಮಯದಲ್ಲೂ ಕೂಡ ಸುಮಾರು ಜನ ಬೈಯಿಂಗ್ ಮಾಡಿರ್ತಾರೆ. ಆಕ್ಚುಲಿ ಆಪರೇಟರ್ಸ್ ಎಕ್ಸಿಟ್ ಆಗ್ಲಿಕ್ಕೆ ಈ ರೀತಿ ಪಂಪ್ ಮಾಡ್ತಾರೆ. ಸೊ ಈ ರೀತಿ ಸಾಕಷ್ಟು ಸಲ ಆಗಿದೆ ಹಿಂದೆ ಕೂಡ. ನೀವು ಇಲ್ಲೂ ಕೂಡ ನೋಡ್ಬೋದು ಐವತ್ಮೂರು ಪರ್ಸೆಂಟ್. ಹಾಗೆ ಇಲ್ಲೂ ಕೂಡ ನೋಡ್ಬೋದು ನೀವು. ನಾನು ಈ ಸರ್ಕ್ಯೂಟ್ ಬಂದಾಗೆಲ್ಲ ಕೂಡ ನಾನು ಕವರ್ ಮಾಡಿದ್ದೀನಿ. ಯಾಕಂದ್ರೆ ಯೂಶುವಲಿ ಈ ರೀತಿ ಸರ್ಕ್ಯೂಟ್ ಬಂದಾಗ ಪ್ರಶ್ನೆಗಳು ಬಂದೇ ಬರವು. ಸೊ ಹಾಗಾಗಿ ಸಾಧ್ಯವಾದಷ್ಟು ದೂರ ಇರಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. So purely pump and dump company, ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಕಮ್ ಬ್ಯಾಕ್ ಮಾಡುತ್ತೆ ಅಂತ. ಇದರಲ್ಲಿ ಇನ್ವೆಸ್ಟ್ ಮಾಡಿರೋರು ಖಂಡಿತ ನಿಮ್ಮ ಹಣವನ್ನ ಮರ್ತ್ಕೊಳ್ಳೋದು ಬೆಟರ್ ಅನ್ಸುತ್ತೆ, ಅಥವಾ ಎಕ್ಸಿಟ್ ಆಗಕ್ಕೆ ಅವಕಾಶ ಸಿಕ್ಕರೆ ಆಗೋದು ಬೆಟರ್ ನನ್ನ ಪ್ರಕಾರ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರೆ, ಖಂಡಿತ ಒಂದಷ್ಟು ಜನರಿಗೆ ಈ ವಿಡಿಯೋ ನೋಡಿ ಈ ಸ್ಟಾಕ್ ಬಗ್ಗೆ ಮತ್ತೆ ಕವರ್ ಮಾಡಿದ್ ನೋಡಿ ಬೇಜಾರಾಗಿರ್ಬೋದು. ಬಟ್ ಏನು ಮಾಡೋಕ್ಕಾಗೋದಿಲ್ಲ. ಇದನ್ನ ರಿಟೇಲ್ ಇನ್ವೆಸ್ಟರ್ ಗಳಿಗೆ ಪದೇ ಪದೇ ತಿಳಿಸಿದ್ರೆ ತಲೆಯಲ್ಲಿ ಉಳ್ಕೊಳ್ಳೋದು, ಇಲ್ಲಾಂದ್ರೆ ಮರ್ತ್ ಬಿಡ್ತಾರೆ. ಯಾಕಂದ್ರೆ ಜಸ್ಟ್ ಈಗ ಟ್ರೇಡಿಂಗ್ ಬ್ಯಾನ್ ಆಗಿದೆ ಅಥವಾ ಸಸ್ಪೆಂಡ್ ಆಗಿದೆ, ನೆಕ್ಸ್ಟ್ ಹದಿನೈದು ದಿನ ಆದ್ಮೇಲೆ ಓಪನ್ ಆದ ಮೊದಲನೇ ದಿನ ಏನಾದ್ರು ಅಪ್ಪರ್ ಸರ್ಕ್ಯೂಟ್ ಕಂಡು ಬಂದ್ಬಿಟ್ರೆ ಅವಾಗ್ಲೂ ಕೂಡ ಬೈಯಿಂಗ್ ಮಾಡ್ತಾರೆ. ಸೊ ಅಷ್ಟು ಮುಗ್ಧರಿರ್ತಾರೆ, ಅದ್ರ ಬಗ್ಗೆ ಮಾಹಿತಿಯನ್ನೇ ತಿಳ್ಕೊಳ್ಳಲ್ಲ, ಜಸ್ಟ್ ರ್ಯಾಲಿ ಬಂತ ಬೈಯಿಂಗ್ ಮಾಡಕ್ ಟ್ರೈ ಮಾಡ್ತಾರೆ. ಹಾಗಾಗಿ ಅಂತ ಕಡೆ ಇದ್ದಾಗ ನಾವು ಪದೇ ಪದೇ ರಿಪೀಟ್ ಮಾಡಿ ತಿಳಿಸ್ಬೇಕಾಗತ್ತೆ. ಹಾಗಾಗಿ ನಾನು ಕವರ್ ಮಾಡ್ತಾ ಇರ್ತೀನಿ. ಬೇಜಾರಾಗಿದ್ರೆ ಅದಕ್ಕಾಗಿ ಕ್ಷಮೆ ಇರಲಿ. ಸರಿ ಗೆಳೆಯರೆ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.